ಎಲ್ಲರಿಗೂ ನಮಸ್ಕಾರ. ನನ್ನ ಪಾಕಶಾಲೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಧೂಪದ ಬತ್ತಿ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು ಅಂತ ಹೇಳ್ಕೊಡೋದಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬಾ ಅದ್ಭುತವಾಗಿರುತ್ತೆ. ಮನೆಯಲ್ಲಿ ಮಾಡಿಕೊಂಡ್ರೆ ಒಂದು ಖುಷಿನೂ ಕೂಡ ಸಿಗುತ್ತೆ. ಹೊರಗಡೆಯಿಂದ ಹೇಗೆ ಹೇಗೆ ಮಾಡಿರ್ತಾರೋ ಅನ್ನೋದಿರುತ್ತೆ ಅಲ್ವಾ. ಅದಕ್ಕೆ ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಬರೋಣ. ಇದಕ್ಕೆ ನಾನು ಜಾಸ್ತಿ ಪರಿಮಳ ಬರೋ ಅಂಥ ಹೂಗಳನ್ನ ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕರ್ಪೂರ ಒಂದು ಬಟ್ಲು, ಹಾಗೆ ಸಾಂಬ್ರಾಣಿ ಬತ್ತಿ ಒಂದು ಬಟ್ಲು, ಗಂಜಲ ಮತ್ತು ತುಪ್ಪ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಎಲ್ಲ ಒಣಗಿದ ಹೂನೂ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರ್ಪೂರ ಹಾಕಿ, ಅದಕ್ಕೆ ಸಾಂಬ್ರಾಣಿನೂ ಹಾಕಿ ಚೆನ್ನಾಗಿ ಇದನ್ನು ನೀವು ರುಬ್ಕೋಬೇಕಾಗತ್ತೆ. ಎಷ್ಟು ನುಣ್ಣಗೆ ರುಬ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ, ಆವಾಗಲೇ ತುಂಬಾ ಅದ್ಭುತವಾಗಿ ಬರೋದು ಈ ಧೂಪದ ಬತ್ತಿ. ನೋಡಿ, ನಾನೀಗ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ತಾ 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 ಅದು ಕ್ಯಾಪ್ ಇದೆಯಲ್ಲ, ಮಿಕ್ಸಿ ಜಾರ್ ಕ್ಯಾಪು, ಅದ್ರಲ್ಲಿ ಬರೋ ಪುಡಿಗಳನ್ನ ಜಾಸ್ತಿ ಕಲೆಕ್ಟ್ ಮಾಡ್ಕೊಳ್ಳಿ. ಅದು ತುಂಬಾ ಸಣ್ಣಕ್ಕೆ ಪುಡಿಯಾಗಿರುತ್ತೆ. ಆ ಪುಡಿನ ತೊಗೊಂಡು ನೀವು ಚೆನ್ನಾಗೆ ಕಲಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ ನಾನು, ನೀವು ನೋಡ್ತಾ ಇದ್ದೀರಾ ಅಲ್ವಾ ಇಲ್ಲಿ. ಈ ರೀತಿಯಾಗಿ ಅದು ಕ್ಯಾಪಲ್ಲಿ ಬಂದಿರೋ ಪುಡಿ ಇದು. ಹಾಗೆ ಸುಮ್ಮನೆ ಮಿಕ್ಸಿಲಿ ಒಂದೆರಡು ರೌಂಡ್ ರುಬ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ನೀವು ರುಬ್ಕೊಂಡ್ರೆ ಈ ರೀತಿಯಾಗಿ ನುಣ್ಣಗೆ ಪುಡಿನ ನೀವು ನೋಡ್ಬೋದು. ಇಷ್ಟು ಸಣ್ಣಕ್ಕೆ ಪುಡಿ ಮಾಡ್ಕೊಳ್ಳಿ. ಇದಕ್ಕೆ ನಾವೀಗ ಸ್ವಲ್ಪ ತುಪ್ಪ, ಒಂದೇ ಸ್ಪೂನ್ ತುಪ್ಪ, ಒಂದೇ ಸ್ಪೂನು ಗಂಜಲನ ಹಾಕ್ಕೋಬೇಕಾಗತ್ತೆ. ಅದು ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಹೇಳಿ ಹಾಕ್ಕೊಳ್ಳೋದು. ಸೊ ಇದು ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ಹಾಕ್ಕೊಂಡ್ರು. ಹಾಗೆ ನಿಮ್ಮ ಮನೇಲಿ ಏನಾದರೂ ರೋಸ್ ವಾಟರ್ ಈ ಥರದ್ದಿದ್ದರೆ ಹಾಕ್ಕೊಳ್ಳಿ, ಅದು ಸುವಾಸನೆಗೋಸ್ಕರ ರೋಸ್ ವಾಟರ್ನ ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಅಥವಾ ಗಂಧದ್ದು ಸೆಂಟು ಈ ಥರದ್ದು ಏನಾದರೂ ಇದ್ದರೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಅದು ಸ್ಮೆಲ್ ತುಂಬಾ ಚೆನ್ನಾಗಿ ಕೊಡುತ್ತೆ ಆವಾಗ. ಈಗ ನಾನು ಎಲ್ಲನೂ ಚೆನ್ನಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ತುಂಬ ತೆಳ್ಳಗೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕದು ಕಲಿಸ್ತಾ ಕಲಿಸ್ತಾ. ಆ ರೀತಿಯಾಗಿ ನೀವು ನಿಧಾನಕ್ಕೆ ನೋಡಿಕೊಂಡು ಚೂರು ಚೂರೇ ನೀರು ಹಾಕ್ಕೊಂಡು ಚೂರು ಚೂರೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ ನೀವು. ನಾನೀಗ ಕಲಿಸ್ಕೊಂಡಿದ್ದೀನಿ. ಇದನ್ನು ನಾನು ಶೇಪ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಕೈಲಿ ಎಷ್ಟು ಸಣ್ಣಕ್ಕೆ ಶೇಪ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಶೇಪ್ ಮಾಡ್ಕೊಳ್ಳಿ. ಇದಕ್ಕಿಂತನೂ ಸಣ್ಣಕ್ಕೆ ನೀವು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದೇ. ಈಗ ನಾನೆಲ್ಲ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ಧೂಪದ ಬತ್ತಿಗಳನ್ನು. ಇದನ್ನು ತುಂಬಾ ಚೆನ್ನಾಗೆ ಒಣಗಿಸ್ಬೇಕಾಗತ್ತೆ ನೀವು. ಒಂದು 2 ವಾರದಷ್ಟು ಬಿಸಿಲಲ್ಲಿಟ್ಟು ಚೆನ್ನಾಗಿ ಒಣಗಿಸಿದ್ರೆ ಅದು ಎಷ್ಟು ಚೆನ್ನಾಗಿ ಒಣಗುತ್ತೋ ಅಷ್ಟೇ ಚೆನ್ನಾಗಿ ಉರಿಯುತ್ತೆ. ಸೊ ನೀವು ಒಣಗಿಸೋದೇ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಪ್ರೋಸೆಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ಧೂಪದ ಬತ್ತಿ. ನಿಮ್ಮ ಮನೇಲೂ ಇದೇ ರೀತಿ ಧೂಪದ ಬತ್ತಿನ ಮಾಡಿಕೊಂಡು ದೇವ್ರ ಮುಂದೆ ಹಚ್ಚಿ ಹೂಗಳನ್ನ ವೇಸ್ಟ್ ಮಾಡೋದ್ರ ಬದಲು ಈ ರೀತಿಯಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಇದೇ ರೀತಿ ಸಿಂಪಲ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು. ಎಲ್ಲರಿಗೂ thank you, take care.